ಸೀರೆ ಉಟ್ಟುಕೊಳ್ಳುವ ಪ್ರತಿಯೊಬ್ಬ ಮಹಿಳೆಯು ಈ ವಿಡಿಯೋ ನೋಡಲೇಬೇಕು, ಅಷ್ಟು ಇಂಪಾರ್ಟೆಂಟ್ ಆದ ವಿಡಿಯೋ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ನಾವೆಲ್ಲ ರೇಷ್ಮೆ ಸೀರೆ ಉಟ್ಕೊಳ್ಳುವಾಗ ತುಂಬಾ ಪಿನ್ಗಳನ್ನು ಹಾಕ್ತೀವಿ ಅಲ್ವಾ? ಆಗ ಏನಾಗುತ್ತೆ, ಸೀರೆ ಹಾಳಾಗುತ್ತೆ ಅನ್ನೋ ಭಯನೂ ಇರುತ್ತೆ. ಬಟ್ ನೆರಿಗೆ ನೀಟಾಗಿ ಕೂರಲಿ ಅಂತ ಹೇಳಿ ತುಂಬ ಪಿನ್ಗಳನ್ನು ಹಾಕ್ತೀವಿ. ಆವಾಗ ಅರ್ಜೆಂಟಾಗಿ ನಾವು ತೆಗಿಬೇಕಾದ್ರೆ ಪಿನ್ನು ಬಟ್ಟೆಗೆ ಸಿಕ್ಕಾಕೊಂಡು ಬಟ್ಟೆ ಕೂಡ ಹರಿದೋಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಆಗ ನಾವೇನು ಮಾಡಬೇಕು ಅಂದರೆ, ಈ ಹಾಳಾಗದಂತೆ, ಬಟ್ಟೆ ಹಾಳಾಗದಂತೆ ಪಿನ್ನನ್ನು ಹೇಗೆ ನಾವು ಹಾಕ್ಕೊಳ್ಬೇಕು ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಸೀರೆಗೆ ಈ ಥರ ಪಿನ್ಗಳೆಲ್ಲ ಸಿಕ್ಕೊಂಡ್ಬಿಟ್ಟು ನಾವು ತೆಗೆಯುವಾಗ ಅರ್ಜೆಂಟ್ ಇರುತ್ತೆ. ಅರ್ಜೆಂಟಲ್ಲಿ ಪಿನ್ನನ್ನು ಹೀಗೆ ಹೀಗೆ ಮಾಡಿ ತೆಗೆದವಾಗ ಅಲ್ಲಿ ಚಿಕ್ಕದಾಗಿ ಹೋಲಾಗ್ಬಿಡುತ್ತೆ. ಈ ಹೋಲಾಗಿದ್ದರೆ ಸೀರೆ ಕೂಡ ಡ್ಯಾಮೇಜ್ ಆಗಿ ಹಾಳಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನನ್ನ ಹತ್ರ ಒಂದು ಐದು ಉಪಾಯ ಇದೆ. ಸೊ ನಾನು ತೋರಿಸ್ತಿರೋ ಈ ಟಿಪ್ಸ್ಗಳನ್ನು ನೀವು ಅನುಸರಿಸಿದರೆ ನಿಮ್ಮ ಸೀರೆ ಕೂಡ ಹಾಳಾಗೋದಿಲ್ಲ. ನೋಡಿ, ಒಂದು ಪಿನ್ನಿಗೆ ನಾನಿಲ್ಲಿ ಒಂದು ಮಣಿನ ಹಾಕ್ಕೊಂಡಿದ್ದೀನಿ. ಒಂದು ಮಣಿನ ಹಾಕ್ಕೊಂಡು ನೆಕ್ಸ್ಟ್ ನೀವು ಎಲ್ಲಿ ಪಿನ್ ಮಾಡಬೇಕೋ ಆ ರೀತಿ ಈ ಥರ ಪಿನ್ ಮಾಡಿಕೊಂಡ್ರೆ ಸಾಕು. ನೋಡಿ, ಆ ಸೀರೆಯ ಭಾಗ, ಆ ಬಟ್ಟೆಯ ಭಾಗ ಮಣಿಯಿಂದ ಈಚೆ ಬರೋದಿಲ್ಲ. ಆಗ ಬಟ್ಟೆ ಆ ಪಿನ್ನಿನ ಎಡ್ಜಿಗೆ ಸಿಕ್ಕಾಕೊಳ್ಳೋದಿಲ್ಲ. ಬಟ್ಟೆ ಎಡ್ಜಿಗೆ ಸಿಕ್ಕಾಕೊಂಡಿಲ್ಲ ಅಂದರೆ ಸೊ ಬಟ್ಟೆ ಹೋಲಾಗೋ ಚಾನ್ಸಸ್ ಕೂಡ ತುಂಬಾ ಕಡಿಮೆ. ಸೊ ನಿಮಗೆ ಈ ಟಿಪ್ಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದರೆ, ನೋಡಿ, ನಾನು ಮತ್ತೊಂದು ಪಿನ್ನನ್ನು ತಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ ನೀವೀಗ ಆರ್ಟಿಫಿಷಿಯಲ್ ಇಯರಿಂಗ್ಸಿಗೆ ಈ ಥರ ರಬ್ಬರಿನ ಹುಕ್ ಕೊಟ್ಟಿರ್ತಾರಲ್ವ, ಈ ಥರ ರಬ್ಬರಿನ ಕೊಟ್ಟಿರ್ತಾರೆ ನೋಡಿ, ನೀವು ಇದನ್ನು ಕೂಡ ಬಳಸಬಹುದು. ಪಿನ್ನಿಗೆ ನೀವು ಇದನ್ನು ಹಾಕಿ ನಂತರ ನೀವು ಬಟ್ಟೆಗೆ ಪಿನ್ ಮಾಡ್ಕೊಳ್ಳೋದ್ರಿಂದ ಈ ಬಟ್ಟೆ ಕೂಡ ನೋಡಿ ಪಿನ್ನಿನ ಈ ಕಡೆ ತುದಿಗೆ ಟಚ್ ಆಗೋದಿಲ್ಲ. ಇದು ಟಚ್ ಆಗಲಿಲ್ಲ ಅಂದ ತಕ್ಷಣ ಬಟ್ಟೆ ಕೂಡ ಅದಕ್ಕೆ ಸಿಕ್ಕಾಕೊಂಡು ಹರಿಯೋದಿಲ್ಲ. ನೋಡಿ, ಇದು ಟಿಪ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಒಂದು ವೇಸ್ಟ್ ಪೇಪರ್ ತಗೊಳ್ಳಿ. ಈ ವೇಸ್ಟ್ ಪೇಪರನ್ನು ನೋಡಿ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಸಾಕು. ನೋಡಿ, ಇಷ್ಟು ಇಷ್ಟೇ ಚಿಕ್ಕ ಪೇಪರ್ ಇದ್ದರೆ ಸಾಕು. ಇದನ್ನು ನಾನು ನಾಲ್ಕು ಭಾಗವಾಗಿ ತೋರಿಸ್ತಾ ಇದ್ದೀನಿ. ನೀವು ಸೀರೆ ಉಟ್ಕೊಳ್ಳುವಾಗ ಕಲರ್ ಪೇಪರ್ ಯೂಸ್ ಮಾಡ್ಬೋದು, ಇನ್ನೂ ಶಾರ್ಟಾಗಿ ಕೂಡ ನೀವು ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ನಾನು ವಿಡಿಯೋದಲ್ಲಿ ನಿಮಗೆ ಕಾಣಲಿ ಅಂತ ಹೇಳಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಪಿನ್ನಿಗೆ ಈ ಥರ ನಾಲ್ಕು ಭಾಗವಾಗಿ ಮಾಡಿ ಅದನ್ನು ಫೋಲ್ಡ್ ಮಾಡಿದ್ವಲ್ಲ ಪೇಪರ್ನ, ಅದನ್ನು ನಾವಿಲ್ಲಿ ಹಾಕಿ ನೀವು ಪಿನ್ ಮಾಡಿಕೊಂಡ್ರೆ ನೋಡಿ, ಅವಾಗೂ ಕೂಡ ಸೀರೆಯ ಸೆರಗು ಅಥವಾ ಸೀರೆಯ ನೆರಿಗೆ ಈ ಕಡೆ ಭಾಗದಲ್ಲಿ ಟಚ್ ಆಗೋದಿಲ್ಲ, ಆವಾಗ ಸೀರೆ ಹರಿಯೋ ಚಾನ್ಸಸ್ ಇರೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಏನಂದರೆ, ಪಿನ್ನಿಗೆ ನಾನಿಲ್ಲಿ ಥರ್ಮಾಕೋಲ್ ಬಾಲ್ಸ್ ಇರುತ್ತಲ್ಲ, ಚಿಕ್ಕ ಚಿಕ್ಕ ಬಾಲ್ಸ್ ಇರುತ್ತಲ್ಲ, ಆ ಬಾಲನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ನೀವು ಕೂಡ ಇದನ್ನು ಸೀರೆಯ ಮ್ಯಾಚಿಂಗ್ ಹಾಕ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಹಾಕಿಬಿಟ್ರೆ ಸಾಕು. ಇದು ಕೂಡ ನಿಮ್ಮ ಸೀರೆಯ ಬ ಬಟ್ಟೆಯ ಭಾಗ ಎಡ್ಜಿಗೆ ಟಚ್ ಆಗೋದಿಲ್ಲ, ಸೊ ಆವಾಗ ಸೀರೆ ಹಾಳಾಗೋದಿಲ್ಲ. ನೋಡಿ, ಈ ಟಿಪ್ಸ್ ಕೂಡ ಚೆನ್ನಾಗಿದೆ. Last but not the least, ಇನ್ನೊಂದು ಟಿಪ್ಸ್ ಏನಂದರೆ, ಒಂದು ಪಿನ್ನಿಗೆ ನಾನಿಲ್ಲಿ ಉಲನನ್ನು ಸುತ್ಕೊಳ್ತಾ ಇದ್ದೀನಿ. ಉಲನ್ ಅಥವಾ ದಾರ ನೀವು ಯಾವ್ದು ಬೇಕಾದರೂ ಸುತ್ಕೊಳ್ಬಹುದು. ಸ್ವಲ್ಪವೇ ಸ್ವಲ್ಪ ಸುತ್ತಿ ಇಟ್ಕೊಂಡ್ರೆ ಸಾಕು. ನೀವು ಸೀರೆ ಯಾವಾಗ ಉಟ್ಕೋತೀರೋ ಆವಾಗ ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ನೀವು ಆರಾಮಾಗಿ ಸೀರೆಗೆ ಹಾಕ್ಕೊಳ್ಬೋದು. ಆವಾಗ ನಿಮ್ಮ ಸೀರೆ ಕೂಡ ಚೂರೂ ಕೂಡ ಡ್ಯಾಮೇಜ್ ಆಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಫ್ರೆಂಡ್ಸ್, ನಿಮಗೆಲ್ಲ ಈ ಟಿಪ್ಸ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಹೇಳಿ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ದಾರಕ್ಕೆ ನೀವು ಸ್ವಲ್ಪವೇ ಸ್ವಲ್ಪ ಗಮ್ ಹಾಕಿ ಅಂಟಿಸ್ಬಿಟ್ರೆ ಅದು ಅಲ್ಲಿಗೆ ಇರುತ್ತೆ. ನಂತರ ನೀವು ಸೀರೆ ಉಟ್ಕೊಳ್ಳುವಾಗ ಈ ಪಿನ್ಗಳನ್ನು ಯೂಸ್ ಮಾಡ್ಬೋದು. ಆಗ ನಿಮ್ಮ ಸೀರೆ ಕೂಡ ಈ ಪಿನ್ನಿನ ಎಡ್ಜಿಗೆ ಸಿಕ್ಕಾಕೊಂಡು ಹರಿದುಕೊಳ್ಳೋ ಚಾನ್ಸಸ್ ಕೂಡ ಇರೋದಿಲ್ಲ. ನಿಮಗೆಲ್ಲ ಈ ಟಿಪ್ಸ್ಗಳು ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಅಲ್ವಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ನೋ ಹೋಪ್ ನನಗಿದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಥರ ಯೂಸ್ಫುಲ್ ವಿಡಿಯೋ ನಿಮಗೆಲ್ಲ ಬೇಕು ಅನಿಸಿದರೆ ನೀವೇನು ಮಾಡಬೇಕು, ಈ ತಕ್ಷಣವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಓಕೆ ಫ್ರೆಂಡ್ಸ್, ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching.